ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರುವ ರೆಸಿಪಿ ಬಂದು ಮಾವಿನಕಾಯಿ ಉಪ್ಪಿನಕಾಯಿ. ಇವತ್ತು ಅತಿ ಸುಲಭವಾದ ವಿಧಾನದಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಹೇಗೆ ಮಾಡೋದಂತ ತೋರಿಸ್ತೀನಿ, ಮತ್ತು ಅಷ್ಟೇ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಮಾ ಏನೇನು ಬೇಕಂತ ಹೇಳ್ತೀನಿ ನೋಡಿ. ಇವತ್ತು ನಾನು ನಾಲ್ಕು ಮಾವಿನಕಾಯಿ ತಗೊಂಡಿದ್ದೀನಿ. ಹುಳಿ ಮಾವಿನಕಾಯಿ ಆದರೂ ತಗೊಳ್ಳಿ, ಇಲ್ಲ ಈ ಥರ ಮಾವಿನಕಾಯಿ ಆದರೂ ತಗೊಳ್ಳಿ, ನಿಮ್ಗೆ ಯಾವ್ದು ಬೇಕೋ ಮಾವಿನಕಾಯಿ ಅದು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ನೆನ್ನೆ ನನ್ನ ಮಾ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅಲ್ಲಿ ಮಾವಿನಕಾಯಿ ಕಿತ್ಕೊಟ್ಟಿದ್ಲು. ಅದಕ್ಕೋಸ್ಕರ ಇವತ್ತು ಉಪ್ಪಿನಕಾಯಿ ಮಾಡಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಮಾವಿನಕಾಯಿ ಚೆನ್ನಾಗಿ ದಪ್ಪ ಇರೋಂಥ ಮಾವಿನಕಾಯಿ, ಇಲ್ಲ ತೀರಾ ಸಣ್ಣದು ಬೇಡ, ಸ್ವಲ್ಪ ಮೀಡಿಯಮ್ ಸೈಜ್ ಇರೋಂಥ ಮಾವಿನಕಾಯಿ ತಗೊಳ್ಳಿ. ಈ ಮಾವಿನಕಾಯಿನ ಒಂದು ಬಟ್ಲಿಗೆ ಹಾಕಿ ಚೆನ್ನಾಗಿ ವಾಶ್ ಮಾಡಿ, ತುಂಬ ಚೆನ್ನಾಗಿ ಎಲ್ಲ ಇದ್ರದ್ದು ಏನು ಸೊನೆ ಇರುತ್ತಲ್ಲ ಇದೆಲ್ಲ ಕಿತ್ತಾಕ್ಬಿಟ್ಟು, ಈ ಸೊನೆ ಇದ್ದರೆ ಹಾಲು ನೀ ಹಾಲು ಥರ ಬರುತ್ತೆ, ಅದು ಅಂಟಾಗುತ್ತೆ, ಅದೆಲ್ಲ ತೆಗೆದ್ಬಿಟ್ಟು ಥರ ನೀಟಾಗಿ ವಾಶ್ ಮಾಡಿ. ಈಗ ಎಲ್ಲ ವಾಶ್ ಮಾಡಿರೋದಾಗೈತೆ. ನಾನು ತಗೊಂಡಂತಹ ನಾಲ್ಕು ಮಾವಿನಕಾಯಿನೂ ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಈ ಥರ ಒಂದು ಬಟ್ಟೆ ತಗೊಂಡು ಸ್ವಲ್ಪನೂ ನೀರಿಲ್ದಲೇ ಮಾವಿನಕಾಯಿನ ಒರೆಸಿ. ಉಪ್ಪಿನಕಾಯಿ ಹಾಕ್ಬೇಕಾದ್ರೆ ಮಾವಿನಕಾಯಲ್ಲಿ ಸ್ವಲ್ಪ ನೀರಿನ ಅಂಶನೂ ಇರಬಾರ್ದು. ನೀರಿನ ಅಂಶ ಇದ್ದರೆ ಉಪ್ಪಿನಕಾಯಿ ಹಾಳಾಗುತ್ತೆ. ಹಂಗಾಗಿ ನೀಟಾಗಿ ಈ ಥರ ಒಂದು ಸ್ವಲ್ಪ ಎಲ್ಲೂ ನೀರಿರಬಾರ್ದು, ಆ ಥರ ಎಲ್ಲ ಮಾವಿನಕಾಯಿನೂ ಒರೆಸಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಎಲ್ಲ ವಾಶ್ ಮಾಡಿದ್ದಾಗಿದೆ ನೋಡಿ. ಎಷ್ಟು ಸ್ವಲ್ಪನೂ ನೀರಿರಬಾರ್ದು, ಈ ಥರ ಇರಬೇಕು ಮಾವಿನಕಾಯಿ. ಈ ಥರ ಡ್ರೈ ಆಗಿರೋ ಥರ ಇರಬೇಕು. ಹೀಗಿದನ್ನು ನಾವು ಸಣ್ಣ ಸಣ್ಣಗೆ ಹಚ್ಕೊಂಡು ಬರೋಣ. ತಗೊಂಡಂಥ ಮಾವಿನಕಾಯಿ ನೋಡಿ ಎಷ್ಟು ಬೀಜ ಇದೆ, ಇದನ್ನು ತೆಗೆದು ಸಪ್ರೇಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಎಲ್ಲನೂ ಹಚ್ಕೊಂಡು ಬರೋಣ. ಮತ್ತು ನಾವು ತಗೊಂಡಂಥ ಮನೆಯಲ್ಲೂ ಸ್ವಲ್ಪನೂ ನೀರು ಇರಬಾರ್ದು, ನೀರಿನ ಅಂಶನೂ ಎಲ್ಲೂ ಇರಬಾರ್ದು. ಈಗ ನಾವು ಉದ್ದಕ್ಕೆ ಹಚ್ಬಿಟ್ಟು ಸಣ್ಣದಾಗಿ ನಮ್ಗೆ ಎಷ್ಟು ಅಳತೆ ಬೇಕೋ ಅಷ್ಟು ಅಳತೆಗೆ ಮಾವಿನಕಾಯಿನ ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಹಚ್ಚಿ ರೆಡಿ ಮಾಡಿದಾಗಿದೆ ನೋಡಿ. ಈ ಥರ ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜಲ್ಲಿ ಮಾವಿನಕಾಯಿ ಹಚ್ಕೊಂಡು ರೆಡಿ ಮಾಡ್ಕೊಳ್ಳಿ. ಹಚ್ಚಿರುವಂಥ ಮಾವಿನಕಾಯಿ ಎಲ್ಲನ ಒಂದು ಬೌಲ್ಗೆ ಹಾಕೋಣ. ನೋಡಿ, ಎಲ್ಲ ಮಾವಿನಕಾಯಿನೂ ಸ್ವಲ್ಪನೂ ನೀರಿಲ್ದಲೆ ನೀಟಾಗಿ ವಾಶ್ ಮಾಡಿ ಹಚ್ಚಿದ್ದೀನಿ. ಇದನ್ನೊಂದು ಬೌಲ್ಗೆ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಉಪ್ಪಿನಕಾಯಿ ಹಾಕೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಮಾವಿನಕಾಯಿ, ಸ್ವಲ್ಪ ಮೆಂತ್ಯ, ಸ್ವಲ್ಪ ಸಾಸಿವೆ, ಅಚ್ಚ ಖಾರದ ಪುಡಿ, ಹಿಂಗು, ಸ್ವಲ್ಪ ಬೆಲ್ಲ, ಉಪ್ಪು, ಎಣ್ಣೆ. ಈಗ ಹೇಗೆ ಮಾಡೋದಂತ ನೋಡೋಣ. ನಾನು ಆಲ್ರೆಡಿ ಜೀ ಸಾಸಿವೆ ಮತ್ತು ಮೆಂತ್ಯನ ಬಿಸಿ ಮಾಡಿ ಪೌಡ್ರು ಮಾಡಿ ರೆಡಿ ಮಾಡಿಟ್ಟಿದ್ದೀನಿ. ಒಂದು ಸ್ಪ್ ಟೀ ಸ್ಪೂನಷ್ಟು ಮೆಂತ್ಯ, ಎರಡು ಟೀ ಸ್ಪೂನಷ್ಟು ಸಾಸಿವೆನೆ ಹುರಿದು ಏನು ಎಣ್ಣೆ ಏನು ಹಾಕ್ದಲೇ ಡ್ರೈ ಪೌಡ್ರು ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಈಗ ಇದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಪಾತ್ರೆಗೆ ನಾನು ಹಚ್ಕೊಂಡಂಥ ಮಾವಿನಕಾಯಿ ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಕಲ್ಲುಪ್ಪು ಬಳಸ್ತಾಯಿದ್ದೀನಿ, ನೀವು ಪುಡಿ ಉಪ್ಪಾದರೂ ಬಳಸ್ಬೋದು. ನಾನು ಒಂದು ಅರ್ಧ ಬೌಲಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪಿನ ಪ್ರಮಾಣ ಜಾಸ್ತಿ ಇರಬೇಕು, ಉಪ್ಪಿನಕಾಯಿ ಬೇಗ ಹಾಳಾಗೋದಿಲ್ಲ. ಹಾಗಾಗಿ ತೀರಾ ಜಾಸ್ತಿ ಹಾಕೋದು ಬೇಡ, ನೋಡಿಕೊಂಡು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು, ಎಷ್ಟು ಬೇಕನ್ನಿಸುತ್ತೆ, ನೀವು ಎಷ್ಟು ತಗೊಂಡಿರ್ತೀರ ಮಾವಿನಕಾಯಿ ಅದನ್ನು ನೋಡಿಕೊಂಡು ನೀವು ಉಪ್ಪಿನಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದು ಪಾತ್ರೆಗೆ ನಾನು ಹಚ್ಕೊಂಡಂಥ ಮಾವಿನಕಾಯಿ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ನಮಗೆ ಉಪ್ಪು ಎಷ್ಟು ಬೇಕೋ ಅಷ್ಟೇ ನೋಡಿಕೊಂಡು, ಮಾವಿನಕಾಯಿ ಎಷ್ಟು ತಗೊಂಡಿರ್ತೀವೋ ಅದ್ರ ಅಳತೆ ಮೇಲೇ ಉಪ್ಪು ಹಾಕಿ ಚೆನ್ನಾಗಿ ಎರಡನ್ನೂ ಮಿಕ್ಸ್ ಮಾಡೋಣ.
ಎಲ್ಲ ಮಿಕ್ಸ್ ಮಾಡ್ತಿದ್ದೀನಿ ನೋಡಿ. ನಾನು ಒಂದು ಕೆ ನಾಲ್ಕು ಮಾವಿನಕಾಯಿ ತಗೊಂಡಿದ್ದೆಲ್ಲ ಹಚ್ಚಿದರೆ ಒಂದು ಕೆ ಜಿ ಅಷ್ಟು ಆಗಿದೆ. ಅಷ್ಟು ನಿಮಗೆ ಎಷ್ಟು ಅಳತೆಗೆ ಬೇಕೋ ಅಷ್ಟು ಅಳತೆ ನೋಡಿಕೊಂಡು ನೀವು ಮಾವಿನಕಾಯಿ ತಗೊಂಡು ಅದಕ್ಕೆ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಕಮ್ಮಿ ಮಾವಿನಕಾಯಿ ತಗೊಂಡು ಜಾಸ್ತಿ ಉಪ್ಪು ಹಾಕೋದು ಆ ಥರ ಮಾಡ್ಕೋಬೇಡಿ. ಅಳತೆ ನೋಡಿಕೊಂಡು ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಉಪ್ಪಿನಕಾಯಿ. ಇವಾಗೆಲ್ಲ ಉಪ್ಪು ಮಾವಿನಕಾಯಿ ಸೀಸನ್ ಅಲ್ವಾ, ಮಾವಿನಕಾಯಿ ಬಳಸಿ ಉಪ್ಪಿನಕಾಯಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಊಟಕ್ಕೆ. ಉಪ್ಪಿನಕಾಯಿ ಮುಖ್ಯವಾಗಿ ಬೇಕಾಗಿರೋದು. ಹಾಗಾಗಿ ನಾನು ಇವತ್ತು ಉಪ್ಪಿನಕಾಯಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಮಿಕ್ಸ್ ಆಗಿದೆ. ಇದನ್ನೊಂದು ಎರಡು ಸೆಕೆಂಡ್ ಬಿಡೋಣ. ಈಗ ಸ್ಟವ್ ಆನ್ ಮಾಡಿ ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಮಾವಿನಕಾಯಿ ನೋಡ್ಕೊಂಡು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಉಪ್ಪಿನಕಾಯಿ ಬೇಗ ಹಾಳಾಗೋದಿಲ್ಲ ಮತ್ತು ಚೆನ್ನಾಗೂ ಇರುತ್ತೆ. ಹಾಗಾಗಿ ಇವತ್ತು ನಾನು ನೂರಿಂದ ನೂರೈವತ್ತು ಗ್ರಾಮ್ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಕೆ ಜಿ ಮಾವಿನಕಾಯಿಗೆ ನೂರಿಂದ ನೂರೈವತ್ತು ಗ್ರಾಮ್ ಎಣ್ಣೆ ಬಳಸ್ತಾ ಇದ್ದೀನಿ ನೋಡಿ. ಎಣ್ಣೆ ಬಿಸಿಯಾಗಿದೆ. ನಾನಿವಾಗ ಒಂದು ಟೀ ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಇವತ್ತು ನಾನು ಜಾಸ್ತಿ ಏನು ಐಟಮ್ ಬಳಸ್ದಲೇ ಮನೇಲಿ ಏನಿರುತ್ತೆ ಅದನ್ನೇ ಹಾಕಿ ಸಿಂಪಲಾಗಿ ಉಪ್ಪಿನಕಾಯಿ ಹಾಳಾಗದೆ ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡಿ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆನೂ ಚಟಪಟ ಅಂತಿದೆ. ಈಗ ನಾನು ನೋಡಿ ಹಿಂಗೆ ಹಾಕ್ತಾಯಿದ್ದೀನಿ. ನೀವು ಇದೇ ಸಮಯದಲ್ಲಿ ಬೆಳ್ಳುಳ್ಳಿ ಹಾಕೋಬೋದು, ಒಣಮೆಣ್ಸಿನ್ಕಾಯಿ ಹಾಕೋಬೋದು. ನಾನು ಇವತ್ತೇನು ಅದೇನು ಹಾಕ್ದಲೇ ಉಪ್ಪಿನಕಾಯಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ನಾನು ಒಂದು ಟೀ ಸ್ಪೂನಷ್ಟು ಹಿಂಗು ಹಾಕಿದ್ದೀನಿ ನೋಡಿ. ಹಿಂಗು ಚೆನ್ನಾಗಿ ಬಿಸಿಯಾಗಿದೆ. ಹಿಂಗು ಮತ್ತು ಸಾಸಿವೆ ಎರಡು ಬಿಸಿಯಾಗಿದೆ. ಈಗ ನಾವು ಜಾ ಸ್ಟವ್ ಆಫ್ ಮಾಡಿಬಿಡೋಣ. ಈಗ ಆಫ್ ಮಾಡಿ ನಾವು ಖಾರದ ಪುಡಿ ಹಾಕೋಣ. ಹಂಗೆ ಸ್ಟವ್ ಆನಲ್ಲೇ ಇದ್ದು ಖಾರದ ಪುಡಿ ಹಾಕಿದರೆ ಖಾರದ ಪುಡಿ ಎಲ್ಲ ಕಪ್ಪಗಾಗುತ್ತೆ. ಸ್ಟವ್ ಆಫ್ ಮಾಡಿಬಿಡೋಣ. ಆಫ್ ಆಗಿದೆ. ಈಗ ನಾನು ನೋಡಿ ರುಚಿ ತಕ್ಕಷ್ಟು ಖಾರದ ಪುಡಿ ಹಾಕ್ತಾ ಇರ್ತೀನಿ. ನಾನು ಎರಡು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿದ್ದೀನಿ. ಯಾವುದೇ ಕಾರಣಕ್ಕೂ ಸ್ಟವ್ ಆನಲ್ಲೇ ಇಟ್ಕೊಂಡು ಖಾರದ ಪುಡಿ ಹಾಕ್ಬೇಡಿ. ನೀವು ಆಮೇಲೆ ಬೇಕಾದ್ರೆ ನೋಡ್ಕೊಂಡು ಖಾರದ ಪುಡಿ ಹಾಕೋಬೋದು, ಖಾರ ಉಪ್ಪು ಏನಾದ್ರು ಕಮ್ಮಿ ಇದ್ದರೆ. ಇಷ್ಟು ನಾನು ಸ್ಟವ್ ಆಫ್ ಮಾಡಿ ನೋಡಿ ಎಷ್ಟು ಈಸಿ ಆಯ್ತಲ್ವ. ಸೊ ಹತ್ತು ನಿಮಿಷದಲ್ಲಿ ನಾವು ಉಪ್ಪಿನಕಾಯಿ ರೆಡಿ ಮಾಡ್ಕೋಬೋದು. ಏನು ಜಾಸ್ತಿ ಟೈಮೇ ತಗೊಳಲ್ಲ, ಸಿಂಪಲಾಗಿ, ಏನು ಜಾಸ್ತಿ ಐಟಮು ಬೇಕಾಗಿರಲ್ಲ. ಇದಕ್ಕೆ ನಾನು ಸ್ವಲ್ಪ ಈಗ ಬೆಲ್ಲ ಹಾಕ್ತೀನಿ. ಬೆಲ್ಲ ಏನಕ್ಕೆ ಹಾಕ್ತಾಯಿದ್ದೀನಿ ಅಂದರೆ ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ. ನಾನು ಏನಕ್ಕೆ ಹಾಕ್ತಿದ್ದೀನಿ, ಬ್ಯಾ ಉಪ್ಪಿನಕಾಯಿಗೆ ಬೆಲ್ಲ ಹಾಕಿದರೆ ಹಾಳಾಗಲ್ಲ. ಉಪ್ಪು ಮತ್ತು ಖಾರ ಬೆಲ್ಲ ಸಿಹಿ ಎಲ್ಲ ಇರೋದ್ರಿಂದ ಉಪ್ಪಿನಕಾಯಿ ಟೇಸ್ಟೇ ಬೇರೆ ಥರ ಇರುತ್ತೆ. ಹೀಗೆ ಒಂದ್ಸಲ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಬೆಲ್ಲ ಕರಗಲಿ, ಬಿಸಿಯಲ್ಲೇ ಬೆಲ್ಲ ಕರಗುತ್ತೆ ನೋಡಿ. ಒಂದು ಎರಡು ಸೆಕೆಂಡ್ ಈ ಥರ ಮಾಡಿದರೆ ಬೆಲ್ಲ ಕರಗುತ್ತೆ. ಬೆಲ್ಲ ಎಲ್ಲ ನೋಡಿ ಸ್ವಲ್ಪ ನೀರಲ್ಲೇ ಕರಗಿದೆ. ಈಗ ನಾನು ತಗೊಂಡಂಥ ಸಾಸಿವೆ ಮತ್ತು ಮೆಂತ್ಯ ಏನು ಪೌಡ್ರು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ನ ಆ ಪೌಡ್ರ್ ಹಾಕ್ತೀನಿ. ಅದು ಅಷ್ಟೇ ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಹಾಕಿದರೆ ಒಂದು ಸ್ವಲ್ಪ ಕಹಿ ಬಂದಂಗೆ ಆಗುತ್ತೆ. ನಾನು ಒಂದು ಟೀ ಸ್ಪೂನಷ್ಟು ಅಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ಆಮೇಲೆ ನೀವು ಟೇಸ್ಟ್ ನೋಡಿ ಹಾಕೋಬೋದು. ಫಸ್ಟೇ ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ನೋಡ್ಕೊಂಡು ಆಮೇಲೆ ನೀವು ಏನು ಕಮ್ಮಿ ಇರುತ್ತೆ ಅದನ್ನು ಹಾಕೋಬೋದು. ಉಪ್ಪಿನಕಾಯಿಗೆ ಫಸ್ಟೇ ಜಾಸ್ತಿ ಹಾಕಿದ್ರೆ ಉಪ್ಪಿನಕಾಯಿ ಕಹಿ ಬರುತ್ತೆ, ಟೇಸ್ಟು ಇರೋದಿಲ್ಲ. ಎಲ್ಲ ಹಾಕಿ ಮಿಕ್ಸ್ ಮಾಡೋಣ. ಎಲ್ಲ ಮಿಕ್ಸ್ ಆಗಿದೆ. ಇದನ್ನೀಗ ಒಂದು ಹತ್ತು ನಿಮಿಷ ತಣ್ಣಗಾಕ್ಬಿಡೋಣ. ಹತ್ತು ನಿಮಿಷ ಆಗಿದೆ ನೋಡಿ, ಇದು ತಣ್ಣಗಾಗಿದೆ. ಈಗ ನಾನೇನು ಉಪ್ಪು ಹಾಕಿಟ್ಟಿದ್ನಲ್ಲ ಆ ಮಾವಿನಕಾಯಿನ ಇದಕ್ಕೆ ಹಾಕಿ ಮಿಕ್ಸ್ ಮಾಡೋಣ.
ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ಕೊಂಡ್ರೆ ಈಸಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಟೈಮು ಬೇಗ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ ಮತ್ತು ಅಷ್ಟೇ ಟೇಸ್ಟಿಯಾಗಿ ಇರುತ್ತೆ. ಈಗ ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಬರೋಣ. ನೋಡ್ತಾ ಇದ್ದೀರಲ್ಲ, ಮಿಕ್ಸ್ ಮಾಡಿದ್ರೆ ಕಾಣ್ತಾ ಇದೆ ಅಲ್ಲೇ ಉಪ್ಪಿನಕಾಯಿದು ಹೆಂಗೆ ಕಲರ್ ಕಾಣ್ತಾ ಇದೆ ಅಂತ. ನಿಮ್ಗೆ ಇನ್ನೂ ಬೇಕು ಅಂದರೆ ಅಂಗಡಿಯಲ್ಲಿ ಕಲರ್ ಖಾರದ ಪುಡಿ ಸಿಗುತ್ತೆ, ಅದನ್ನು ಹಾಕ್ಕೊಡಿ. ಇವತ್ತು ನಾನು ಮನೇಲಿ ಏನಿತ್ತು ಅದೇ ಖಾರದ ಪುಡಿ ಯೂಸ್ ಮಾಡಿ ನಾನು ಉಪ್ಪಿನಕಾಯಿ ಹಾಕಿದ್ದೀನಿ. ಯಾವುದೇ ರೀತಿ ಹೊರಗಡೆದೇನು ತಂದು ಹಾಕಿಲ್ಲ, ಮನೇಲಿ ಏನಿತ್ತು ಅದನ್ನೇ ಬಳಸಿ ಇವತ್ತು ನಾನು ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಬೇಗ ಆಯಿತು, ಎಷ್ಟು ಕ್ವಿಕ್ಕಾಗಿ ಆಗುತ್ತೆ ಅಂತ.
ನೋಡಿ, ಎಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ನೋಡ್ತಾ ಇದ್ದೀರಲ್ವ ಎಷ್ಟು ಕಲ್ಲರಾಗಿ ಕಾಣ್ತದೆ ಅಂತ. ನಾನು ಇವತ್ತು ಯಾವುದು ಖಾರದ ಪುಡಿ ಬಳಸಿಲ್ಲ, ಯಾವುದು ಹೊರಗಡೆಯಿಂದ ತಂದಿರೋದು. ಮತ್ತು ನಾನು ಅರಿಶಿನ ಪುಡಿ ಹಾಕಿಲ್ಲ. ಸಿಂಪಲಾಗಿ ಈಸಿಯಾಗಿ ಟೇಸ್ಟಿಯಾಗಿ ಉಪ್ಪಿನಕಾಯಿ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ಸೂಪರಾಗಿರುತ್ತೆ. ಮತ್ತು ನೀರು ಯಾವುದೇ ಕಾರಣಕ್ಕೂ ಒಂದು ಡ್ರಾಪ್, ಒಂದು ಸ್ಪೂನಾಗಲಿ ಬಾಣಲಿಯಾಗಲಿ ನಮ್ಮ ಕೈಯಲ್ಲಾಗಲಿ ಯಾವುದೇ ಕಾರಣಕ್ಕೂ ನೀರು ಇರಬಾರ್ದು. ನೀರು ಹಾಕಿದ್ರೆ ಉಪ್ಪಿನಕಾಯಿ ಹಾಳಾಗ್ಬಿಡುತ್ತೆ. ಹಂಗಾಗಿ ನೀರು ಹಾಕ್ದಲೇ, ಸ್ವಲ್ಪನೂ ನೀರು ಹಾಕ್ದಲೇ, ನೀರು ಯೂಸ್ ಬಳಸ್ದಲೇ ಉಪ್ಪಿನಕಾಯಿನ ಹಾಕಿದ್ರೆ ಇದು ಉಪ್ಪಿನಕಾಯಿ ಆರು ತಿಂಗಳಿಟ್ರು ಹಾಳಾಗೋದಿಲ್ಲ. ಈಗ ನೋಡಿ ಎಲ್ಲ ಮಿಕ್ಸ್ ಮಾಡಿದ್ದೀನಲ್ವ, ಇದನ್ನು ಒಂದು ಐದರಿಂದ ಆರು ಅವರು ತಣ್ಣಗಾಕ್ಬಿಡೋಣ. ಇದೇ ಬಾಣಲಿಯಲ್ಲಿ ಐದರಿಂದ ಆರು ಅವರು ತಣ್ಣಗಾಕ್ಬಿಡೋಣ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ನೋಡಿ, ಸೂಪರಾಗಿ ಮಿಕ್ಸ್ ಮಾಡಿದ್ದೀನಿ. ಹಾಗೆ ತಣ್ಣಗೂ ಆಗಿದೆ. ಈಗ ನಾನು ಇದನ್ನು ಒಂದು ಪ್ಲಾಸ್ಟಿಕ್ ಕಂಟೈನರ್ಗೆ ಹಾಕ್ತೀನಿ. ನೀವು ಗ್ಲಾಸಿಂದ ಏನಾದ್ರು ಇದ್ದರೆ ಅದಕ್ಕಾದರೂ ಹಾಕೋಬೋದು, ಇಲ್ಲ ಪಿಂಗಾಣಿದಿದ್ದರೆ ಪಿಂಗಾಣಿಗಾದರೂ ಹಾಕೋಬೋದು. ಪಿಂಗಾಣಿ ಅದಕ್ಕೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಇವತ್ತು ನಾನು ಈ ಥರ ಪ್ಲಾಸ್ಟಿಕ್ ಬಾಕ್ಸ್ ಇತ್ತು, ಈ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿ ನಾನು ಇದನ್ನು ರೆಡಿ ಮಾಡಿ ಇಟ್ಟಿರ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಹೇಗೆ ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿದೆ ಅಂತ. ನಾನು ಮಾಡಿದಂಥ ಉಪ್ಪಿನಕಾಯಿನ ಒಂದು ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕಿ ನಾನು ಎರಡು ದಿನ ಎರಡರಿಂದ ಮೂರು ದಿವಸ ಕ್ಲೋಸ್ ಮಾಡಿ ನೀಟಾಗಿ ಹಂಗೆ ಎತ್ತಿಟ್ಟಿರ್ತೀನಿ. ಯಾವುದೇ ಸ್ಪೂನು ಏನು ಇಡಬಾರ್ದು, ಆಗ ಉಪ್ಪಿನಕಾಯಿ ಎಲ್ಲ ಕಳ್ಕೊ ಕಳೀತೈತೆ. ಅಂದರೆ ಚೆನ್ನಾಗಿ ಅದು ಮೆತ್ತಗಾಗಿ ಸ್ಮೂತ್ ಆಗುತ್ತೆ, ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ. ಈ ಥರ ಒಂದು ಬಾಕ್ಸು ಕ್ಲೋಸ್ ಮಾಡಿ ಎರಡರಿಂದ ಮೂರು ದಿವಸ ಹಾಗೆ ಇಟ್ಟು ಆಮೇಲೆ ನೀವು ಯೂಸ್ ಮಾಡಿ ತುಂಬ ಚೆನ್ನಾಗಿರುತ್ತೆ ಮಾವಿನಕಾಯಿ ಉಪ್ಪಿನಕಾಯಿ. ನೀವು ಇದೇ ರೀತಿ ಟ್ರೈ ಮಾಡ್ತೀರಲ್ವ, ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.